ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಈ ಎಲ್ ಇ ಡಿ ಲೈಟನ್ನು ಬಲ್ಪನ್ನು ಮನೆಯಲ್ಲಿ ಹಾಕೋ ಬಲ್ಪನ್ನು ಆರ್ಡರ್ ಮಾಡಿದ್ದೆ. ಇನ್ನೂರ ಎಪ್ಪತ್ತೆರಡು ರೂಪಾಯಿಗೆ ಹತ್ತು ಬಲ್ಪನ್ನು ಸಿಗ್ತಾ ಇದೆ, ಒಂಬತ್ತು ವ್ಯಾಟಿಂದು. ಏನು ಚೆನ್ನಾಗಿದೆ, ಏನು ಚೆನ್ನಾಗಿಲ್ಲ, ಇದರ ಬೆಳಕು ಹೆಂಗೆ ಬೀಳುತ್ತೆ, ಫೋಕಸ್ ಹೆಂಗಿದೆ, ಎ ಟು ಜೆಡ್ ಈ ವಿಡಿಯೋದಲ್ಲಿದೆ. ವಿಡಿಯೋ ಕೊನೆ ತನಕ ನೋಡ್ರಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಂಗೆ ನಮ್ಮ ಚಾನಲ್ ಯೂಟ್ಯೂಬ್ ವೀಡಿಯೋಸ್ ನಾವು ಹಾಕೋ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಹಂಗೆ ಒಂದು ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋ ಇಷ್ಟ ಆದರೆ ಚಾನಲಿಗೆ ಸಬ್ಸ್ಕ್ರೈಬರ್ ಆಗಿರಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೋಡ್ಬೋದು, ಹತ್ತು ಪ್ಯಾಕೇಜನ್ನು ಕಳಿಸಿರ್ತಾರೆ, ಒಂದೇ ಬಾಕ್ಸಲ್ಲಿ ಕಳಿಸಿರ್ತಾರೆ. ಈಗ ನಾನು ತೋರಿಸ್ತೀನಿ ನಿಮ್ಗೆ, ನೋಡ್ಬೋದು. ಈ ರೀತಿ ನಿಮಗೂ ಕೂಡ ಕಳಿಸ್ತಿರ್ತಾರೆ. ಇನ್ನೂರ ಎಪ್ಪತ್ತೆರಡು ರೂಪಾಯಿಗೆ ಇದನ್ನು ನನಗೆ ಡೆಲಿವರಿ ಅನ್ನೋದು ಆಯಿತು, ಆರ್ಡರ್ ಮಾಡಿದ್ದೆ. ಇವಾಗ ನಿಮ್ಮ ಮುಂದೆ ಅನ್ಬಾಕ್ಸಿಂಗನ್ನು ಮಾಡಿ ನಾನು ತೋರಿಸ್ತೀನಿ. ಇದ್ರ ಕ್ವಾಲಿಟಿ ಹೆಂಗಿದೆ, ಇದ್ರ ಪ್ಯಾಕೇಜ್ ಹೆಂಗೆ ಮಾಡಿದ್ದಾರೆ ಅಂತ ನೋಡ್ಬೋದು. ಹತ್ತು ಪೀಸಸ್ ಹತ್ತು ಪೀಸಸ್ ಇದೆ ಇದರಲ್ಲಿ, ಹತ್ತು ಬಲ್ಪ್ಗಳನ್ನು ಕಳಿಸಿರ್ತಾರೆ. ನೋಡ್ಬೋದು ಸ್ನೇಹಿತರೆ, ಇವಾಗ ಓಪನ್ ಮಾಡಿ ತೋರಿಸ್ತೀನಿ. ಹತ್ತು ಪೀಸ್ ಅಂದರೆ ಅಂದರೆ ಪೂರ ಚೀಪ ಅಂದರೆ ಚೀಪ್ ರೇಟಲ್ಲಿ ನಮಗೆ ಇದು ಸಿಗ್ತಾ ಇರೋಂಥ ಬಲ್ಪ್ಗಳಿದು. ನೋಡ್ಬೋದು ಸ್ನೇಹಿತರೆ, ಈಗ ಓಪನ್ ಮಾಡಿ ತೋರಿಸ್ತೀನಿ ನಾನು. ಫುಲ್ಲು ಚೀಪ್ ಆ್ಯಂಡ್ ರೇಟಲ್ಲಿ, ಅಂದರೆ ಕ್ವಾಲಿಟಿ ಅಷ್ಟಕ್ಕಷ್ಟೇ ಇದೆ ಅಂತಲೇ ಹೇಳ್ಬೋದು. ನೋಡ್ಬೋದು, ಇಲ್ಲಿ ಅನ್ಬಾಕ್ಸಿಂಗ್ ಮಾಡಿ ನಾನು ತೋರಿಸ್ತೀನಿ ಯಾವ ರೀತಿ ಇದೆ ಬಲ್ಬ್ಗಳಂತ. ನೋಡ್ಬೋದು ಸ್ನೇಹಿತರೆ, ಓಪನ್ ಮಾಡ್ತಾ ಇದ್ದೀನಿ. ಈ ರೀತಿ ನಿಮಗೂ ಕಳಿಸಿರ್ತಾರೆ, ನೋಡ್ಬೋದು. ಪ್ಯಾಕೇಜಿಂಗ್ ಎಲ್ಲ ಸುಮಾರಾಗಿ ಕಳಿಸಿರ್ತಾರೆ. ಇನ್ನೂರ ಎಪ್ಪತ್ತೆರಡು ರೂಪಾಯಿಗೆ ಏನು ಬರುತ್ತೆ, ಹತ್ತು ಪೀಸನ್ನು ಕಳಿಸಿದ್ದಾರೆ ನಮ್ಗೆ. ಇದರಲ್ಲಿ ಫ್ಲಿಪ್ಕಾರ್ಟಲ್ಲಿ ತರಿಸ್ಕೊಂಡಿದ್ದೆ ನಾ ಇದು. ನೋಡ್ಬೋದು, ಹತ್ತು ಪೀಸ್ ಇದೆ. ಈಗ ಒಂದು ಪೀಸನ್ನು ಓಪನ್ ಮಾಡಿ ಮನೇಲಿ ಹಾಕಿ ಚೆಕ್ ಮಾಡಿ ನೋಡೋಣ.
ಕ್ವಾಲಿಟಿ ಅಂತ ಬಂದರೆ ಏನು ಮೋಸ ಇಲ್ಲ. ಅಂದರೆ ಚೆನ್ನಾಗಿಯೇ ಇದೆ ಬಲ್ಪು, ಏನು ಹೋಗಲ್ಲ ಇದು. ಅಂದರೆ ಜೀರೋ ಬಲ್ಬ್ ಥರ ಚೆನ್ನಾಗಿ ಬೆಳಕು ಬೀಳುತ್ತೆ. ಬೆಳಕು ಯಾರಿಗೆಲ್ಲ ಜಾಸ್ತಿ ಬೇಡ ಅನ್ನೋರು ತಗೋಬೋದು ಇದನ್ನು, ಚೆನ್ನಾಗಿದೆ. ಪ್ಯಾಕೇಜ್ ಏನಷ್ಟು ಕ್ವಾಲಿಟಿಯಾಗಿ ಕಳಿಸಿರಲ್ಲ, ಒಳಗಡೆ ಪಾರ್ಸಲ್ ಇದೆಯಲ್ಲ ಅದು ನಮಗೆ ಪ್ರಾಡಕ್ಟ್ ಕ್ವಾಲಿಟಿ ಬೈ ಇದೆಯಲ್ಲ ಅದು ಚೆನ್ನಾಗಿದೆ. ನೋಡ್ಬೋದು ಇಲ್ಲಿ ಈ ರೀತಿ ಇರುತ್ತೆ. ಮನೇಲಿ ಇದನ್ನ ಹಾಕಿ ಚೆಕ್ ಮಾಡಿ ನೋಡೋಣ, ಬೆಳಕು ಹಳೆ ಬಲ್ಬ್ ಯಾವ ಥರ ಬೀಳುತ್ತೆ, ಇದು ಯಾವ ಥರ ಬೀಳುತ್ತೆ ಅಂತ ನೋಡ್ಬೋದು. ಅಂದರೆ ಸುತ್ತ ಎಲ್ಲ ತಿರುಗ್ತಾ ಇರುತ್ತೆ. ಇದನ್ನ ತಿರುಗಿಸಿ ನೋಡ್ತಾ ಇದ್ದೀನಿ ಹೆಂಗಿದೆ ಹೆಂಗಿಲ್ಲ ಅಂತ ನೋಡ್ಬೋದು. ಇವಾಗ ಮನೇಲಿ ಹಾಕಿ ಚೆಕ್ ಮಾಡಿ ನೋಡೋಣ ಬನ್ನಿ ಫ್ರೆಂಡ್ಸ್.
ತೋರ್ಸಲ್ಲಿ ಫಸ್ಟ್ ಬೆಳಕು ತೋರ್ಸು.
ನೋಡೋಣ, ಬಲ್ಬ್ ತೆಗೆದು ಹಾಕ್ತೀನಿ ಇವಾಗ.
ಹ್ಞೂ.
ಯಾವ ರೀತಿ ಇದೆ ಅಂತ ನೀವೇ ಕಮೆಂಟ್ ಮಾಡಿ, ಹೆಂಗೆ ಅನ್ನಿಸ್ತು ವಿಡಿಯೋ ಅಂತ ಕಮೆಂಟ್ ಮಾಡಿರಿ. ನೋಡ್ಬೋದು, ಅಷ್ಟೇನು ಬೆಳಕು ಫೋಕಸ್ ಅನ್ಸಲ್ಲ, ಆದರೆ ಚೆನ್ನಾಗಿದೆ.
ಅಷ್ಟು ಬೆಳಕಾಗಲ್ಲ.
ಇನ್ನೂರ ಎಪ್ಪತ್ತೆರಡು ರೂಪಾಯಿಗೆ ಏನು ಬರಲ್ಲ, ಹತ್ತು
ಏನು ಅದಕ್ಕೆ ಜಿಗಿಬೇಕಂತ ಆಗಲ್ಲ.
ಆತದ.
ಹಾಂ,
ಪೀಸಸನ್ನು ಸಿಗ್ತಾ ಇದೆ ಫ್ಲಿಪ್ಕಾರ್ಟಲ್ಲಿ, ಆನ್ಲೈನಲ್ಲಿ.
ಆತದ.
ಆಗಲ್ಲ ಆಗಲ್ಲ.
ಆತದ.
ನೋಡ್ಬೋದು, ಈ ರೀತಿ ಬೆಳಕು ಬೀಳುತ್ತೆ. ಅಂದರೆ ಚೆನ್ನಾಗಿದೆ, ಕ್ವಾಲಿಟಿ ಏನು ಮಾತಾಡೋಂಗೆ ಇಲ್ಲ.
ಹಾಕಿ.
ಅಂದರೆ ಸ್ವಲ್ಪ ಫೋಕಸ್ ಕಡಿಮೆ ಇದೆ ಅಷ್ಟೇ, ಅದರಲ್ಲಿ ಏನು ಡಿಫ್ರೆಂಟ್ ಇಲ್ಲ.
ಏ, ಜಗ್ಗಿ ಬೆಳಕಾಗ ಕಾಣವಲ್ತಿಲ್ಲ.
ಹ್ಞೂ.
ಈ ಬಲ್ಪಿಗೆ ಆ ಬಲ್ಪಿಗೆ ಸ್ವಲ್ಪ ಫೋಕಸ್ ಕಮ್ಮಿ ಆಗುತ್ತೆ ಅಷ್ಟೇ, ಇದರಲ್ಲಿ ಏನು ಡಿಫ್ರೆನ್ಸ್ ಅನ್ನೋದು ಇಲ್ಲ.
ವಾಪಸ್ ಕಳಿಸ್ಬಿಡ್ತೀನಿ ಡಮ್ಮಿವು.
ಇದನ್ನು ನಾನು ಯೂಸ್
ನಿಂದ್ರಸ್ಲಾ?
ಹ್ಞೂ.
ಮಾಡ್ಕೊತೀನಿ. ನೋಡ್ಬೋದು ಸ್ನೇಹಿತರೆ, ವಿಡಿಯೋ ಇಷ್ಟ ಆದ್ರೆ ಹಂಗೆ ಒಂದು ಲೈಕ್ ಮಾಡಿರಿ, ಹಾಗೆ ಶೇರ್ ಮಾಡಿರಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗೋದು ಮರಿಬಾರ್ದು. ನಮಸ್ಕಾರ.